ಎಸ್, ಕೊಲೆ ಆರೋಪಿ ದರ್ಶನ್ಗೆ ಇದೀಗ ಬೆಡ್ಶೀಟ್ ಭಾಗ್ಯ ಕೊನೆಗೂ ಸಿಕ್ಕಿದೆ. ದರ್ಶನ್ಗೆ ಬೆಡ್ಶೀಟ್ ನೀಡಿದ್ದಾರೆ ಅಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ಗೆ ಇದೀಗ ಬೆಡ್ಶೀಟ್ ಭಾಗ್ಯ ಸಿಕ್ಕಿದೆ. ವಿಚಾರಣೆ ವೇಳೆ ಬೆಡ್ಶೀಟ್ಗೆ ದರ್ಶನ್ ಮನವಿ ಮಾಡಿಕೊಂಡಿದ್ರು. ದರ್ಶನ್ ಮನವಿ ಪುರಸ್ಕರಿಸಿದ್ದ ನ್ಯಾಯಾಧೀಶರು ಫೈನಲಿ ಇದೀಗ ಬೆಡ್ಶೀಟ್ ಭಾಗ್ಯ ನಟ ದರ್ಶನ್ ಅವರಿಗೆ ಸಿಕ್ಕಿದೆ. ಕೊಲೆ ಆರೋಪಿ ದರ್ಶನ್ಗೆ ಇದೀಗ ಬೆಡ್ಶೀಟ್ ಭಾಗ್ಯ ಫೈನಲಿ ಸಿಕ್ತು. ಮೊನ್ನೆ ಅಷ್ಟೇ ವಿಚಾರಣೆಯ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ದಂತಹ ದರ್ಶನ್ ಅವರು ಚಳಿಯಲ್ಲಿ ನಿದ್ದೆ ಬರ್ತಿಲ್ಲ, ತುಂಬಾ ಒದ್ದಾಡ್ತಾ ಇದೀವಿ, we can't even sleep ಅಂತೇಳಿ ಜಡ್ಜ್ ಮುಂದೆ ಹೇಳಿದ್ರು. ಹಾಗಾಗಿ ಇದೆಲ್ಲವೂ ಕೂಡ ಗಮನಿಸಿದಂತಹ ಜಡ್ಜ್ ದಿಢೀರಾಗಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಆ ಕೂಡಲೇ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಈ ಹಿಂದೆಯೇ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಅಥವಾ ಒಂದು ಸೂಚನೆಯನ್ನ ಕೊಟ್ಟಿದ್ದೀವಿ, ಅವ್ರಿಗೂ ಕೂಡ ಬೆಡ್ಶೀಟ್ ಕೊಡಿ ಅಂತ ಹೇಳಿದ್ದೀವಿ, ಆದ್ರೂ ಕೂಡ ಬೆಡ್ಶೀಟ್ ಅನ್ನ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ಅಲ್ಲಿ ಪ್ರಶ್ನೆ ಮಾಡಿರ್ತಾರೆ. ಹಾಗಾಗಿ ಒಂದು ಕಡೆ ಜಡ್ಜ್ ಸೂಚನೆ ಕೊಟ್ಟಿದ್ದ ನಂತರವೂ ಕೂಡ ತಡವಾಗಿ ಬೆಡ್ಶೀಟ್ ಅನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಫೈನಲಿ ಇಷ್ಟು ದಿನ ಆದ ನಂತರ ನಟ ದರ್ಶನ್ ಅವರಿಗೆ ಬೆಡ್ಶೀಟ್ ಭಾಗ್ಯ ಇದೀಗ ಫೈನಲಿ ಸಿಕ್ಕಿದೆ. ಹಾಗಾಗಿ ಇವಾಗಾದ್ರೂ ಒಂದು ಒಳ್ಳೆಯ ನೆಮ್ಮದಿಯ ನಿದ್ದೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ದರ್ಶನ್ಗೆ ಬೆಡ್ಶೀಟ್ ನೀಡಿದ್ದಾರಂತೆ ಇದೀಗ ಜೈಲಧಿಕಾರಿಗಳು, ಅಲ್ಲಿರುವಂತಹ ಸಿಬ್ಬಂದಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ಗೆ ಯಾವಾಗ ಈ ಒಂದು ಪ್ರಕರಣ ಆರಂಭ ಆಯಿತು ಅಥವಾ ಯಾವಾಗ ಎರಡನೇ ಬಾರಿ ನಟ ದರ್ಶನ್ ಅವರು ಅರೆಸ್ಟ್ ಆಗಿದ್ರು, ಆ ಸಂದರ್ಭದಿಂದಲೂ ಕೂಡ ಒಂದೇ ಬೇಡಿಕೆಯನ್ನ ಇಡ್ತಾ ಇದ್ರು. ಅದರಲ್ಲೂ ಕೂಡ ಬೆಡ್ಶೀಟ್ ವಿಚಾರ ಇರ್ಬೋದು ಅಥವಾ ತಲೆದಿಂಬು ವಿಚಾರವೇ ಇರ್ಬೋದು. ಹಾಗಾಗಿ ಮೊದಲನೇದಾಗಿ ಬೆಡ್ಶೀಟ್ ಕೊಡಿ, ತುಂಬಾ ಸಮಸ್ಯೆ ಆಗ್ತಾ ಇದೆ, ಬಿಸಿಲಿಲ್ಲ, ತದನಂತರ ಚಳಿ ಆಗ್ತಾ ಇದೆ, ವೆದರ್ ಬೇರೆ ಸರಿ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ರಾತ್ರಿ ಎಲ್ಲ ಒದ್ದಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಒಂದು ಬೆಡ್ ಇಲ್ಲ, ಏನು ಇಲ್ಲ, ಬೆನ್ನು ನೋವು ಕೂಡ ಜಾಸ್ತಿ ಆಗ್ತಾ ಇದೆ. ಬೆನ್ನು ನೋವಿಗೆ ಇಷ್ಟು ದಿನ ಫಿಸಿಯೋಥೆರಪಿ ಮಾಡ್ತಾ ಇದ್ರು, ಆದ್ರೆ ಆ ಫಿಸಿಯೋಥೆರಪಿ ಕೂಡ ಇವಾಗ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ತುಂಬಾ ನೋವಾಗ್ತಾ ಇದೆ, ತಡೆಯಕ್ಕಾಗ್ತಾ ಇಲ್ಲ ಅಂತ ಹೇಳಿ ಪ್ರತಿ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಯಾವಾಗ ಯಾವಾಗ ದರ್ಶನ್ ಅವರು ವಿಚಾರಣೆಗೆ ಹಾಜರಾಗಿರ್ತಾರೋ ಆ ಒಂದು ಸಂದರ್ಭದಲ್ಲಿ ಇದೇ ಮಾತನ್ನ ಹೇಳ್ತಾ ಇದ್ರು. ಇದೀಗ ಮೊನ್ನೆ ಕೂಡ ಇದೇ ವಿಚಾರವನ್ನ ಹೇಳಿದ್ರು, ಬೆಡ್ಶೀಟ್ ಬೇಕೇ ಬೇಕು, ಆಗ್ತಿಲ್ಲ ಅಂತ ಹೇಳಿ ಒಂದು ಮನವಿ ಮಾಡ್ಕೊಂಡಿದ್ರು. We can't even sleep, ಎಲ್ಲರೂ ಕೂಡ, ಕೇವಲ ದರ್ಶನ್ ಅಲ್ಲ, ಎಲ್ಲಾ ಆರೋಪಿಗಳೇನಿದ್ದಾರೋ ಆ ಎಲ್ಲಾ ಗ್ಯಾಂಗ್ಗಳಿಗೂ ಕೂಡ ಒಂದು ಬೆಡ್ಶೀಟ್ ಕೊಟ್ಟಿಲ್ಲ, ಎಲ್ಲರಿಗೂ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಇದೀಗ ಫೈನಲಿ ನಟ ದರ್ಶನ್ಗೆ ಬೆಡ್ಶೀಟ್ ಭಾಗ್ಯ ಸಿಕ್ಕಿದೆ.